ನನ್ನ ಗಂಡಗ್ ಹೊಡಿಬಾರ್ದು ಮೊದಲು ಕಾಲ್ ಮರಿಲಿ ನಿನಗೆ ಹೊಡಿಬೇಕೇನ? ನನ್ನ ಗಂಡನ ಹಾ ಮಾಡಿದ್ದ ನೀನು. ಅಟಕ್ಕ ಇಟಕ್ಕ ಕುಂತ್ರ ನಿಂತ್ರ ಎಲ್ಲ ಅವನು ಕರ್ಕರ್ದು ಅವನಿಗೆ ಫೋನ್ ಕೊಟ್ಟು ಕೊಟ್ಟು ಮಾತಾಡಕ್ ಹಚ್ಚಿ ನನ್ನ ಗಂಡನ ಜೀವನ ಹಾ ಮಾಡ್ದಕ್ ನೀನು. ಎಂತ ಚಂದ ಇದ್ನ ನನ್ನ ಗಂಡ ನನ್ ಕೂಡ ಏನ ಅದೊಂದು ಫೋನ್ ಸಟ್ ಮಾರಿ ಫೋನ್ ತಂದು ಏನ ಆಕಿ ಕೂಡ ಈಕಿ ಕೂಡ ಲಿಂಕ್ ಹಚ್ಚಿ ಕೊಟ್ಟಕ್ಕೆ ನೀನು. ಸರಿಲಾ ಕುಮ್ಮೆ ಇಲ್ಲಿ ಯಾರಿಗೆ ಯಾರಿಗೆ ಮಾತಾಡಕತ್ತಿ ನೀನು? ಬಾರ್ಲಾ ಕುಮ್ಮೆ ಇಲ್ಲಿ ಹಿಂದ್ಕ. ಯಾಕ ಬಿದ್ದಾಡಿ? ಯಾಕ ಯಾಕ ಕನ್ನಿ? ನಾ ನಿನ್ನ ಗಂಡಗ ಬಾ ಮಾತಾಡ್ಬಾ, ಆಕಿ ಕೂಡ ಮಾತಾಡ್ಬಾ, ಈಕಿ ಕೂಡ ಮಾತಾಡ್ಬಾ ಅಂತಂತ ನಾ ಏನ್ ಲಿಂಕ್ ಹಚ್ಚಿ ಕೊಡಕಿನ ಮಾಡಿ ನೀನೆ? ಹಾ, ಮಾಡೋದೆಲ್ಲ ಕಿತ್ತಿ ಕಾರ್ಬಾರ ಅವ ಮಾಡಿ ಈಗ ನನ್ನ ಮ್ಯಾಗ ಹಾಕಾಕ್ ಬಂದೆ ನೀನು. I phone ಕೊಡು ಅಂತ ಇದನ್ನ ಕೊಡ್ತೀನಿ ಫೋನ್. ಆ ಫೋನ್ಯಾಗ ಯಾವಾಗ ಕೂಡ ಏನ್ ಮಾತಾಡ್ತಾನಂತ ನನಗೇನು ಗೊತ್ತಿತ್ತು? ಹೌದಾ, ನಿನಗೆ ಗೊತ್ತಿದ್ದಿದ್ದಿಲ್ಲ ನನ್ನ ಗಂಡ ಯಾರು ಕೂಡ ಏನು ಹೆಂಗ ಯಾವ್ಯಾಕಿ? ಮತ್ತು ನಿನಗೆ ಹೆಂಗೆ ಗೊತ್ತಾತು? ಹಾ, ಅವಂಗ ಫೋನ್ಯಾಗ ನೀ ಅಕ್ಕಿ ಕೂಡ ಮಾತಾಡ್ತಿ ಈಕಿ ಕೂಡ ಮಾತಾಡ್ತಿ ಅಂತ ಬ್ಯಾಕೆ ಮೇಲೆ ಹೆಂಗೆ ಮಾಡ್ತಿದ್ದಿ ನೀ? ಬ್ಯಾಕ್ ಮೇಲೆ ಮಾಡ್ತಿದ್ದಿಲ್ಲ ನೀ ನನ್ನ ಗಂಡಗ? ಹಾ, ಮೊನ್ನೆ ಆದ್ರೂ ಮಾವನ್ನ ಸತ್ಲಾರ್ದಂಗನ ಸತ್ತ ಅಂತ ಹೇಳಿ ನಿದ್ದಿಗಳಿಗೆ ಹಾಕಿ ಕುಂದ್ರಸಾಕ ನೀ ಹೆಂಗೆ ಬ್ಯಾಕ್ ಮೇಲೆ ಮಾಡಿದಿ ಹೇಳ ಹಂಗಂದ್ರ. ನಿನಗೆ ಹೆಂಗೆ ಗೊತ್ತಾತ ಹಂಗಂತಂದ್ರ ಅವ್ನು ಹುಡುಗ್ಯಾರ ಕೂಡ ಮಾತಾಡ್ತಾನ ಅನ್ನೋದು? ನೀ ಫೋನ್ ಕೊಟ್ಟು ಸುಮ್ ಕುಂದ್ರಕ್ಕೆ ಮತ್ತು ಅವ್ನು ಹುಡುಗ್ಯಾರ ಕೂಡ ಮಾತಾಡ್ತಾನ ಯಾರ್ದಾರ ಕೂಡ ಮಾತಾಡ್ತಾನ ನಿನಗೆ ಹೆಂಗೆ ಗೊತ್ತಾತು? ಹೆಂಗಂದ್ರ ನನಗೇನು ಕದ್ದು ಮುಚ್ಚಿ ಕೇಳಿ ಚಾಡಿಲ್ಲ. ಹಾ, ಅವನ ಬಂದು ನನ್ನ ಮುಂದೆ ಶೆಡ್ ಹೊಡೆದು ಹೇಳ್ತಿದ್ನ. ಹಾ ಚಿಗವ ನಾ ನೋಡು, ಅಕ್ಕಿ ಬಾಜು ಮನಿ ರೇಣಿದಾಳಲ್ಲ, ಆಕಿನೂ ನನಗೆ ಗಂಟು ಬಿದ್ದಾಳ. ಆಕಿ ಹಿಂದಿನ ಮನಿ ವೀಣಿದಾಳಲ್ಲ, ಆ ವೀಣಿನೂ ನನಗೆ ಗಂಟು ಬಿದ್ದಾಳ. ಏನ ಆಮ್ಯಾಗ ಇಲ್ಲಿ ಹಿಂಗ ಹಿಂಗೆ ಹೊಕ್ಕಾಳಲ್ಲ ಕಾಲೇಜಿಗೆ, ಆಕಿನೂ ನನಗೆ ಗಂಟು ಬಿದ್ದ ಅಂತ ಆಕಿ ಈಕಿ ಅಂತಂದು ದೊಡ್ಡ ದಿಮಾಕ್ ಮಾಡ್ಕೊಂತ ಹೇಳ್ತಿದ್ನ. ನಾ ಅವಾಗ ಹೇಳೇನ ಅವಂಗ, ಕುಮ್ಯಾ ಇದು ಚಂದ ಅಲ್ಪ ನೋಡು ಕುಮ್ಯಾ, ಹಂಗೆ ಮಾಡೋದು ಬೇಷ್ ಅನ್ಸಂಗಿಲ್ಲ, ಯಾರನ್ನಾರ ಒಬ್ರು ನಿಕ್ಕಿ ಮಾಡ್ಕೊಂಡು ಮದುವೆ ಆಗಲ್ಲ. ಇಷ್ಟು ಮಂದಿ ಕೂಡ ಫೋನ್ಯಾಗ ಮಾತಾಡ್ತಿದ್ದಿ, ಇಷ್ಟು ಮಂದಿ ಕೂಡ ನೀ ಫೋನ್ಯಾಗ ಮಾತಾಡಿದ್ರೆ ಕಡೀಗೆ ಯಾರ ಲಗ್ನಕ್ಕೆ ಯಪ್ಪ ನೀನು ನನ್ನ ಮಗನ ಅಂತ ಕೇಳಿದ್ರೆ ಏನು ಹೇಳ್ತೀನಿ ಗೊತ್ತದ? ನಾ ಹೇಳಿದ್ನಲ್ಲ ನಿನಗೆ ಅವತ್ತ ಮೊನ್ನೆ ನಾನು, ನಾ ಮದುವೆ ಆಗೋದು ಇಂಥ ಯಾವನಾರ ಇವು ಭಾಳ ಚಾಪ್ಟರ್ದಾವ, ಇಂಥವು ಯಾವನು ಮದುವೆ ಆಗೋದಿಲ್ಲ, ಯಾವ್ದಾರ ಒಂದು ಹಳೆ ಅಡ್ಕಾಶ್ಬಿ ಹುಡುಕ್ತೇನೆ ಚಿಗವ, ನಾ ಹೇಳಿದ್ದಕ್ಕೆಲ್ಲ ಹ್ಞೂ ಅನ್ನೋ ಅಡ್ಕಾಶ್ಬಿನ ಮಾಡ್ಕೊಂತೇನೆ ಅಂದ. ನೀ ಸಿಕ್ಕ ಹಂಗ ಅಡ್ಕಾಶಿ ಸಿಕ್ಕಂಗ ಮದುವೆ ಮಾಡ್ಕೊಂಡ. ನಿನಗ ನಿನಗ ನಿನಗೆ ಗೊತ್ತಾಕತ್ತಿಲ್ಲ ನಿನ್ನ ಗಂಡ ಏನು ಮಾಡ್ತಾನೆ ಏನಿಲ್ಲ ಅಂತಂದು. ನನಗೆ ಬಾಜು ಮನಿಕಿಗೆ ನನಗೆ ಗೊತ್ತು, ಏನ್ ನಿನಗೆ ಗೊತ್ತು? ತುತು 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 ಅಲ್ಲಿ ವಾಯವ್ವ ಈ ಹೊಲಿಗೇರಿ ನಾ ಸಂತಿನ ಅಲ್ಲ ಬಾಡ್ಯಾ ಕುಮ್ಯ, ನಿನ್ಲಿಂದ ನೋಡ್ಲ ಇದು ಓಟು ಬೆಂಕಿ ನಿನಗೆ ಎದಕ್ಕೆ ಬೇಕಲ್ಲ? ಬಂಗಾರದಂಗ ಎಂತ ಚಂದ ಹೆಂಡ್ತದಾಳ, ಆಕಿ ಕೂಡ ಜೀವನ ಮಾಡೋದು ಬಿಟ್ಟು ಮಂದಿ ಹೆಂಗಸರು ಕೂಡ ಯಾವಾರ ನಿನಗೆ ಎದಕ್ಕೆ ಬೇಕಾ ಅವ್ರ ಬಾಡ್ಯ? ಕೇಳ್ರಿ ಅಂಟಿ, ಇನ್ನೊಮ್ಮೆ ಕೇಳ್ರಿ ಅವಂಗ, ನಾ ಏನು ಕಡಿಮೆ ಮಾಡೇನು ಕೇಳ್ರಿ ಅವಂಗ. ಹಾ, ಅವಂಗ ಹಾನು ಕೊಡ್ದ ಹ್ಞೂ ಅಂತೇನ್ರಿ ನಾನು, ಅಷ್ಟಂದ್ರು ನನಗೆ ಮೋಸ ಮಾಡಕ ಹೊಕ್ಕನ್ರಿ ಬರೀ.
ಯಾರು ನೀನಾ? ಮಕ ನೋಡ್ಕೊ ನಿಂದ ಮಕ ಕನ್ನಡ್ಯಾಗ ಏನ ನನಗೆ ಗೊತ್ತಾಗ್ಲಿಲ್ಲ ನನಗೆ. ಏನ ಇಲ್ಲರಿ ನೀವು ಅಂತೀರಿ ಹಂಗೆ ಅಂತೀರ. ಚಿಕ್ಕವೈಕಿ ನಾ ನೋಡಕ್ಕೆ ಹೋದಾಗ ಹೆಂಗಿದ್ಲು ಬೇಕಿ, ಹೆಂಗಿದ್ಲಿಕ್ಕಿ ಹಂಗೆ ಏನು ಮಕ್ಕ ತುಂಬ ಪೌಡ್ರ್ ಹಚ್ಕೊಂಡು ಬೆಳೋಗ ಹಂಗೆ ಹೆಂಗಿದ್ಲಿಕ್ಕಿ. ಆಮ್ಯಾಗ ನನ್ನ ಮನೆಗೆ ಬಂದಿಂದ ಹೆಂಗಾದ್ಲು? ಇದು ಏನಿಲ್ರಿ, ಇದು ನಾಟಕದಾಗಿನ ಗೊಂಬೆ ಇದ್ದಂಗೆ ಇದು. ಹಾಂ, ಈ ನಾಟಕದಾಗಿನ ಗೊಂಬೆ ನೋಡಿ ಮಳ್ಳದೆ ನಾನು. ಎಂಥ ಚಂದ ನನಗೆ ಎಂತೆಂಥ ಹುಡುಗ್ಯಾರ ಗಂಟು ಬಿದ್ದಿದ್ರು ನನಗೆ, ಅಂತಂಥ ಹುಡುಗ್ಯಾರನ್ನೆಲ್ಲ ಕೈ ಬಿಟ್ಟು ಇದೊಂದು ಅರಿಷ್ಟ ಮಕ ಮಾಡ್ಕೊಂಡು ಭಾಳ ದೊಡ್ಡ ತಪ್ಪು ಕೆಲಸ ಮಾಡಿದೆ ನಾನು. ಅವಾಗ ಮಾಡಿದ ತಪ್ಪು ಕೆಲಸ ಈಗ ಸರಿ ಮಾಡ್ಬೇಕಂತಂದು ವಿಚಾರ ಮಾಡ್ಯಾನ. ಹಾಂ, ಏ ನೋಡ, ನನಗೆ ನಿನ್ನ ಕೂಡ ಜೀವನ ಮಾಡೋಕೆ ಇಷ್ಟ ಇಲ್ಲ. ನಿನಗೆ ನಾನು ಹೊಲ ಬೇಕನ ತಗೋ, ನನ್ನ ಮನೆ ಬೇಕನ ತಗೋ, ಆದ್ರೆ ನನ್ನ ಕೈ ಬಿಡು. ಅಯ್ಯೋ ನಾಲಾಯಕ್ ಸುಳೆ ಮಗನ, ಹೊಲಲೇ ಸುಳೆ ಮಗನ. ಈಗ ಹೌದಾ, ಆಕಿ ಬಿಟ್ಲಂತ ಇಟ್ಕೋ. ಆಕಿ ಬಿಟ್ರೆ ಮುಂದೆ ನಿಂದ ಜೀವನ ಹೆಂಗೆ, ಏನು ಮಾಡ್ಬೇಕಂತ ಮಾಡಿದಿ? ಹೊಲಾನು ಆಕಿಗೆ ಬಿಟ್ಟು, ಮನಿನೂ ಆಕಿಗೆ ಬಿಟ್ಟು, ಮುಂದೆ ನಿನ್ನ ಯಾರ ಕನ್ಯೆ ಕೊಡ್ತಾರನ? ಹಾಂ, ಏ ನನಗೇನು ಕಮ್ಮಿ ಹೋಗಾಕ, ರಗಡ್ ಮಂದಿ ಪಾಳೆ ಪಾಳೆ ಹಚ್ಚಿರ್ತಾರ ನನಗೆ. ಈ ಊರಿಲ್ಲ ಅಂದ್ರೆ ಮುಂದಿನ ಊರು, ಮುಂದಿನ ಇಲ್ಲ ಅಂದ್ರೆ ಆದ್ರ ಮುಂದಿನ ಊರು. ಇಲ್ಲ ನೋಡಿಲ್ಲ, ನನಗೆ ಹುಡುಗ್ಯಾರ ನಮ್ಮ ಆಸ್ತಿ ಹೊಲ ಮನಿ ನೋಡಿಲ್ಲ ನನಗೆ ಗಂಟು ಬೀಳಂಗಿಲ್ಲ. ನನ್ನ ಮಕ್ಕ ಮಕ್ಕ ಮಕ ನೋಡಿ ಗಂಟು ಬೀಳ್ತಾರ ನನಗೆ.
ಥೂ, ನಿನ್ನ ಮಕ್ಕಕ್ಕೆ ಕಾಲ್ಮರಿ ಕಟ್ಟಾಕ ಮಕ ಅಂತ ಮಕ ಸೆಗಣಿ ನೋಡ. ನನಗೆ ಇಲ್ಲಡ ಸಿಟ್ಟು ತರ್ಸಾಕೋಬೇಡ. ಕರ್ಸ್ತಾನಕಿನ ಶಾಂತವನ್ನೇನ. ಶಾಂತವನ್ ಕರ್ಸಿದ್ನಂದ್ರ ಇಲ್ಲಡಿಲೆ ಮಕ್ಕಕ್ಕ ಮಕ್ಕಕ್ಕ ಕೊಟ್ಟು ಇನ್ನೊಬ್ರು ಯಾರು ನೀನು ಹೊಳ್ಳಿ ನೋಡಿರ್ಬಾರ್ದು, ಹಂಗೆ ಹಂಗೆ ಹೊಡೆದು ಹೋಗಂತ ಹೇಳ್ತಾನಕಿ. ಏನ ಫೋನ್ ಹಚ್ತಾನೆ ಶಾಂತವಂಗ, ಆಕಿ ಮಗಳಿಗೆ ಇಲ್ಲಾಬಾರ್ದು ಇದ್ದಿದ್ದು ತೆಲಿ ಕೆಡಿಸಿ ಆ ಹುಡುಗಿ ಇಸ ತಗೊಳಂಗ್ ಮಾಡಿ ಅಂತಂತ ಕರ್ಸ್ತಾನಿಗೆ ಆಕಿನ.
ಅಂಟಿ, ನಾ ಅಲ್ರಿ ಕಿಸ ತೊಗೊಳಕ್ ಕಾರಣ ನಾ ಅಲ್ರಿ, ನೀವು ರೀ. ದಾರ್ಯಾಗ ಹೋಗೋ ಮುಂದೆ ಸಿಕ್ಕಿದ್ಲಿಲ್ರಿ, ಎಂತ ಚಂದ ಫೋನ್ ನಂಬರ್ ಇಸ್ಕೊಳಕತ್ತಿದ್ದಿಲ್ರಿ ನಂದು. ಹಾಂ, ನೀವ ಹೋದಲ್ರಿ ಎಲ್ಲ ಬೆಂಕಿ ಹಚ್ಚಿದ್ದ, ನೀವ ಹೇಳ್ದವ್ರ ಆಕಿ ಮುಂದೆಲ್ಲ ನಂದು ಎರಡನೇ ಮದುವೆ ಹಂಗೆ ಹಿಂಗೆ ಅದನ್ನೆಲ್ಲ ನೀವು ಹೇಳಿಲ್ಲ ಅಂದ್ರೆ ಆಕಿದ ಬಂಗಾರದಂಗೆ ಆಕಿ ನಂದು ಆಕಿದ ಮದುವೆ ಆಕಿತ್ರಿ. ಏನ ನಂದು ಆಕಿದ ಮದುವೆ ಆಗಿತ್ತಂದ್ರೆ ನೀವು ಒಂದು ರೇಷ್ಮೆ ಸೀರೆ ಕೊಡಿಸ್ತಿದ್ದೆ ನಾನು. ಅದನ್ನೆಲ್ಲ ನೀವು ಎಲ್ಲ ಹಾಳು ಮಾಡಿಟ್ಟು ನನಗೆ ಈಗೂ ಏನು ಬೇಜಾರಿಲ್ಲ ಬಿಡ್ರಿ. ಆಕೇನು ನನ್ನ ಲೆಕ್ಕಕ್ಕೆ ನನ್ನ ರೇಂಜಿಗೇನು ಅಂತ ಏನು ಹೇಳ್ಕೊಡುವಂಥ ಹುಡುಗಿ ಆಕಿ. ಆದರೂ ನಾನೇ ಇರಲಿ ಬಿಡ ಏನ ಅಂತ ಮನಸ್ಸು ಮಾಡಿದ್ದೆ. ಆದ್ರೆ ನನಗೇನು ಆಕೇನು ಬಿಟ್ಟು ಕೊಟ್ಟು ಹೋಗಿದ್ದಕ್ಕೇನು ನನಗೇನು ಬೇಜಾರಿಲ್ಲ. ಆದ್ರೆ ಜೀವ ಕಳ್ಕೊಳಕ್ಕೆ ಹೋಗ್ಯಾಳಲ್ಲ, ಅದೇನು ಅವಶ್ಯಕತೆ ಇದ್ದಿದ್ದಿಲ್ಲ ಅಂತ ನನಗನ್ನಿಸ್ತು. ಯಾಕೆ ನಾವು ನಮಗೇನು ರೀ ಪಾಳೆ ಏನ್ರಿ, ಈ ಓಣ್ಯಾಗಿರ್ಲಿಲ್ಲ ಅಂದ್ರೆ ಇನ್ನೊಂದು ಓಣ್ಯಾಗ ಅದಾಳ ಆಕಿ ರಾಜಿ. ರಾಜ್ ಅಂತೂ ಇಲ್ಲ ನೋಡ್ರಿ. ನಾನು ಅಯ್ಯೋ ನಾನೇ ತಲೆ ಕೆಡ್ಸ್ಕೊಂಡಿಲ್ಲ ಆಕಿ ಕಡೆ. ನಾ ಏನ್ರ ತಲೆ ಕೆಡ್ಸ್ಕೊಂಡೆ ಅಂತಂದ್ರೆ ನನ್ನ ಹಿಂದೆ ಬ್ಯಾಗ್ ತೊಗೊಂಡು ಬಗಲಾಗ ಇಷ್ಟು ಬಂಗಾರ ಸಾಮಾನೆಲ್ಲ ಹಾಕ್ಕೊಂಡು ಬರ್ತಾಳ್ರಿ ಆಕಿ.
ಮಾವ ನಡಿ, ಇದು ಬಗೆಹರಿದಿಲ್ಲ. ಅವಂಗ ಏಸ್ ಕಾಲ್ ಮರಿ ತೊಗೊಂಡು ಹೊಡೆದ್ರು ಬುದ್ಧಿ ಬರೋದಿಲ್ಲ ಅವಂಗ. ನೀ ಎಲ್ಲ ಅಂತೀವಿ ಯಪ್ಪ ಎಣ್ಣ ಅಂತಂದ ಅಂತಂದ ಅವ್ನ ಸೊಕ್ಕ ನೋಡಿ ಏನ ಯಪ್ಪ ಎಣ್ಣ ಅಂದ್ರ ಮರ್ಯಾದಿಲ್ಲ ಅವಂಗ. ಅವಂಗ ಇಲ್ಲ ನಾಯಿ ಕಟಾರ್ಸ್ದಂಗೆ ಕಟಾರ್ಸಿದ್ರ ಬುದ್ಧಿ ಬರೋದು ಅವಂಗ. ಇಲ್ಲ ನಡಿ ಹೇಳ್ತಾನೆ ನಾನು. ಆ ಶಾಂತವ್ ಕಂಪ್ಲೇಂಟ್ ಕೊಡ್ತಾಳ ಇಲ್ಲ ಗೊತ್ತಿಲ್ಲ, ಆಕಿ ಮಗಳು ಇಷ್ಟ ಕೊಡ್ದಿದ್ದಕ್ಕೆ ನಾ ಮಾತ್ರ ಕಂಪ್ಲೇಂಟ್ ಕೊಟ್ಟ ಕೊಡ್ತೇನೆ ಪೊಲೀಸರಿಗೆ. ಒಬ್ಬಾಕಿ ಏನ್ ತಿರಕ್ಕಾಗ್ಲಂಗ ಊರು ತುಂಬ ಹಿಂಗೆ ಹರಿಯಾಡ್ ಬರ್ತಾನ್ರಿ ಇವ ಅಂತಂದು ಇವನ್ನ ನಾಯಿ ತೆಗೆದು ಹಂಗೆ ತದಕಿಸಿದ್ರಂದ್ರ ಗೊತ್ತಾಕದ ಕಾಕ. ನಡಿ ಹೋಗು ನಡಿ ಮಾವ, ನಾ ಹೇಳ್ತೇನೆ. ಏ ಕುಮ್ಯಾ, ನೀ ಹೆದ್ರಾಕ್ ಹೋಗ್ಬೇಡ. ಯಾ ಪೊಲೀಸ್ ಬರ್ತಾನೆ ಬರೋಳಕ್ಕೆ ಕರ್ಕೊಂಬರ್ಲಿಕ್ಕೆ, ಯಾ ಪೊಲೀಸನ್ ಕರ್ಕೊಂಬರ್ತಾನೆ ನಾನು ಹೇಳ್ತಾನಂತ. ಹ್ಞೂ, ಚಂದ ಗಂಡಗ ಗಂಡನ ಮುಂದೆ ಇಟ್ಕೊಂಡು ಬಾಳೆ ಮಾಡೋದು ಗೊತ್ತಿಲ್ರಿ ಈಕಿಗೆ. ಗಂಡಗ ಹೊಡಿದು ಬಡಿದು ಮಾಡ್ತಾಳ, ಮತ್ತೆ ಹಿಂಗೆ ಮಾಡಿದ್ರೆ ಯಾ ಗಂಡುಗಳು ನಿಲ್ತಾರ? ಅದಕ್ಕೆ ತಲೆ ಕೆಟ್ಟ ಹಂಗೆ ಮಾಡಕತ್ತಾನವ ನಮ್ಮ ಮಗಳ ಮನೆ ಹುಡುಗವ. ನನಗೆಲ್ಲ ಗೊತ್ತೈತೆ ಅವನು ಇಂದ ಹಿಡ್ದ ಆಹಾ ಮಟ ನನಗೆ ಗೊತ್ತು. ಹಾಂ, ನೀವು ಈಕಿನ ಸರಿ ಇಲ್ಲ ಅಂತ ನಾ ಎಲ್ಲ ಹೇಳ್ತಾನಲ್ಲ, ಸುಮ್ಮನೆ ಇರ್ಲ ನೀನು. ಏಯ್ ಹಳೆ ಅಡ್ನ್ಯಾಡಿ ಉಳ ಅಡ್ನ್ಯಾಡಿ, ಗಂಡ ಹೆಂಡತಿನ ಕೂಡ್ಸುದು ಬಿಟ್ಟು ನೀ ಏನ ನಿನಗೆ ಸೊ ಮತ್ತೆ ಏ ಎಣ್ಣ ಈಕಿನ ತಗೋಬಾರ್ದ ನೀನು.
ಕಂಪ್ಲೇಂಟ್ ಕೊಡ್ತೇನೆ ನಾ ಹೋಗಿ. ಏನ ನನ್ನ ಗಂಡನ ಮ್ಯಾಗ ಏಟ್ ಕಂಪ್ಲೇಂಟ್ ಕೊಡ್ತೇನೆ ಇಲ್ಲ ಗೊತ್ತಿಲ್ಲ, ನಾನು ನಿನ್ನ ಮ್ಯಾಗ ಅಂತ ನೋಡ ಎತ್ತಿ ನಿನ್ನ ಮ್ಯಾಗ ಬೇಸಂಗ ಕಂಪ್ಲೇಂಟ್ ಕೊಡ್ತಾನೆ. ನನ್ನ ಗಂಡನ ತಲೆ ಕೆಡ್ಸಾಕತ್ತಿದ್ದೆಲ್ಲ ಈಕಿನ ನಮ್ಮ ಬಾಜು ಮನೆ ಹೆಂಗಸ ಅಂತಂತ ಹೇಳಿ ಬೇಸಂಗ ಕಂಪ್ಲೇಂಟ್ ಕೊಟ್ಟು ಬರ್ತೇನೆ. ನಿಮ್ಮನ್ನ ಇಬ್ಬರನ್ನು ನೋಡ್ಬೇಕಾದ್ರೆ ಏನು ಮಾಡಿಸ್ತಾನಂತಂದು ಜೈಲ್ನಾಗ ಮುದ್ದಿ ಬಿಡ್ಯಾಕ ಹಚ್ತಾನೆ ನಿಮ್ಮನ್ನ. ಅಯ್ಯೋ ಹಳೆ ಸೊಕ್ಕಿನ ಮೂಳ ಕೊಡ ಹೋಗ, ಇಲ್ಲಿ ಯಾಕೆ ನಿಂತಿದ್ದಿ ಕಂಪ್ಲೇಂಟ್ ಕೊಡಾಕಿ? ಹೋಗ, ಗೊತ್ತಾಕತಿ ಪೊಲೀಸ್ ಸ್ಟೇಷನ್ ಮೆಟ್ಲ ಹತ್ತು. ಈಗ ಊರಾಗ ವೈನಾಗಿದ್ದು ಸಾಕಾಗಿಲ್ಲ, ಗಂಡನ್ ಹೊಡೆದು ಮನಿ ಬಿಟ್ಟು ಹೊರಗೆ ಹಾಕ್ಯಾಳ ಅಂತದ ಅಂತ ಹೇಳಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟ ಅಂತಂದು ಅದೊಂದಿಟ್ಟು ವಾಯ್ನಾಗ. ಹೋಗ, ನನಗೇನು ಹೇಳ್ತಿದ್ದಿ ಏನ? ನಿನ್ನ ಗಂಡ, ನಿನ್ನ ಮಾತು, ನಿನ್ನ ಪೊಲೀಸ್ ಕಂಪ್ಲೇಂಟ್ ನಾನು ಕೇಳಿದ್ರೆ ನಾ ಏನು ಮಾಡ್ಲಿ?
ಏನು ಬೇ ಚಿಗವ ನೀನು, ನಿನ್ನ ಗಂಡ, ನೀನು ಪೊಲೀಸ್ ಕಂಪ್ಲೇಂಟ್ ನಿಂದೆಲ್ಲ ಅಂತಿದಿ, ಮತ್ತು ನನ್ನ ಬಂದು ಹಾಕೊಂಡು ನಾಯಿ ಹೊಡೆದಂಗೆ ಹೊಡಿಬೇಕಲ್ಲ ಅವ್ರು ಪೊಲೀಸರು ಬಂದು.
ಹೋಗ್ಲಿ ಸುಮ್ಮನಿರ್ಲಾ ಕುಮ್ಮಿ, ಆಕಿ ಪೊಲೀಸ್ ಸ್ಟೇಷನ್ ಮೆಟ್ಲ ಅನ್ನರ ಹತ್ಲಿ ಮೊನ್ನೆಕ ಬೇಕಲ್ಲ ಕಿಕ್ಕುಡು ಹೋಗೋರು. ಈಕೇನು ಹೊಕ್ಕ ಅಂದ ಹೆಂಗ್ಸ್ ಪೊಲೀಸ್ ಕಂಪ್ಲೇಂಟ್ ಕೊಡಾಕ ಬೇಕಲ್ಲ. ಹೋಗನಲ್ಲಿ ಗೊತ್ತಾಕತಿ, ಒಂದಕ್ಕೆ ನಾಲ್ಕು ಮಾತಾಡಿ ಅಸಹ್ಯ ಮಾಡಿ ಕಳ್ಸಿದ್ರಂದ್ರ ಬುದ್ಧಿ ಬೆಟ್ಟಾಕತಿ.
ಓಯ್, ನಾ ಏನಿಲ್ಲ ಏನ ಏನ ನೀ ಅಂದಿದ್ದ ಮಾತು ಅನಿಸ್ಕೊಂಡು ಹಾಂ ಅಕ್ಕ್ಯಾನ್ ಕಲ್ಲಾರ್ಸಕ್ ಬಂದನಂತ ಮಾಡೀನಿ ಇಲ್ಲ ನಾನು. ಅಕ್ಕನೇ ಹುಡುಗಿ ಕೂಡ ನಾನು ಏನ ನಿನ್ನ ಮ್ಯಾಗ ಕಂಪ್ಲೇಂಟ್ ನಾನು ಕೊಡ್ತೇನೆ. ಹೌದ್ರಿ, ಇದಕ್ಕೆಲ್ಲ ಕಾರಣ ನನ್ನ ಹೆಂಡ್ತಿನ ಇಷ್ಟೆಲ್ಲ ಹಲ್ಗಟ್ಗೆ ವ್ಯವಹಾರ ಮಾಡ್ಯಾಳ, ಆಕಿನ ತಗೋರಿ ಮೊದ್ಲು ಅಂತಂದು ನಾನು ಹೇಳ್ತೇನೆ.
ಹೋಗ್ ಹೋಗ್. ಅಲ್ಲ, ಪೊಲೀಸ್ ಸ್ಟೇಷನ್ ಮೆಟ್ಲ ಹತ್ತು ಮಕ ನೋಡ್ಕೊಂಡು ನಿಂತು ಅಲ್ಲೇ ತಹಸೀಲ್ದಾರ್ ಆಫೀಸ್ನ್ಯಾಗ ಒಂದಿಟ್ಟು ಅರ್ಜಿ ಕೊಟ್ಟು ಬರಕ ಅದಕ್ಕೆ ಇದಕ್ಕೆ ಹೋಗಂದ್ರೆ ಹೋಗವಲ್ಲಿ, ನೀನು ಪೊಲೀಸ್ ಸ್ಟೇಷನ್ಗೆ ಮೆಟ್ಲಾಕ ಹೋಗ್ಯೇನ? ಗೊತ್ತೈತಿ ಹೋಗ ಗಂಡ್ಸ, ಗೊತ್ತೈತಿ ಯಾವ ಪೊಲೀಸ್ ಸ್ಟೇಷನ್, ನಾನು ನೋಡ್ಲಾರ್ದ ಪೊಲೀಸ್ ಸ್ಟೇಷನ್ ಅದಾವನ. ಹೋಗ್ ಹೋಗ್. ಬಾರ ಮಾವ, ಏನ ಇವ್ರು ಸಕ್ಕನ ರಗಳಾಗೈತೆ ಮಾವ ಇವ್ರದ್ದು. ಹೋಗೋಣ ಬಾರ ಹೇಳ್ತಾನೆ, ನಾ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಇವ್ರನ್ನ ಬೇಷಂಗ್ ಮಾಡ್ಸೋಣಂತೆ.
ಅದ ಇನ್ನು ಲಾಸ್ಟ್ ವಾ ಏನು ಮಾಡಬಾರ್ದು ಅದನ್ನಂತ ನಾನು ಸುಮ್ಮನಿದ್ನಿ. ಇಷ್ಟು ಬುರ್ಗೇರಿ ಯಾರ ಅಂತಂದ್ರೆ ಇವ್ರು ಸೊಕ್ಕ ಇಳ್ಸಾಕಬೇಕ. ನಡಿ ತಂಗಿ, ನಾನು ಬರ್ತೇನೆ. ಚಿಗವ ಏನು ಬೇ ಚಿಗವ, ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರಲ್ಲಿ ಬೇ ಚಿಗವ ಅವ್ರ. ಚಿಗವ ನನಗೆ ಯಾಕ ಒಂಥರ ಆಗಾಕತ್ತತಿ ಬೇ, ಮುಲು ಮುಲು ಅನ್ನಕತ್ತತಿ ಬೇ ಚಿಗವ. ಜೇರ್ ಕೊಡ್ತ ಪೊಲೀಸರು ಬಂದು ಚಿಗವ ಏನರ ಹೊಡಿದು ಬಡಿದು ಮಾಡಾಕತ್ತಂದ್ರೆ ಏನು ಮಾಡೋದು ಬೇ ಚಿಗವ? ಚಿಗವ ಏನು ಮಾಡಲಿ ಬೇ ಚಿಗವ, ಜೇರ್ ಕರ್ತ ಪೊಲೀಸ್ರು ಏನ್ರ ಬಂದು ಏನ್ರ ಹೊಡಿದು ಬಡಿದು ಮಾಡಾಕತ್ರ ಅಂದ್ರೆ ಏನು ಮಾಡೋದು ಬೇ ಚಿಗವ? ಚಿಗವ ಏನು ಬೇ ಚಿಗವ, ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರಲ್ಲಿ ಬೇ ಚಿಗವ ಅವ್ರ. ಚಿಗವ ನನಗೆ ಯಾಕ ಒಂಥರ ಆಗಾಕತ್ತತಿ ಬೇ, ಮುಲು ಮುಲು ಅನ್ನಕತ್ತತಿ ಬೇ ಚಿಗವ. ಜೇರ್ ಕೊಡ್ತ ಪೊಲೀಸರು ಬಂದು ಚಿಗವ ಏನರ ಹೊಡಿದು ಬಡಿದು ಮಾಡಾಕತ್ತಂದ್ರೆ ಏನು ಮಾಡೋದು ಬೇ ಚಿಗವ?
ಬರ್ಲಿ ಬಿಡ, ನಾನು ನೋಡ್ಲಾರ್ದ ಪೊಲೀಸ್ರನು. ನಾ ಹೇಳಿಲ್ಲ ನಿನಗ ಎಲ್ಲ ಕಾನೂನು ಹೆಂಗಸ್ರ ಕೈಯಾಗ ಐತಂತಂದೆ. ಬರ್ಲಿ ಸುಮ್ಮನಿರ್ಲ, ಯಾವ ಪೊಲೀಸ್ ಬರ್ತಾನೆ, ಯಾರು ನಿನ್ನ ಮೈ ಮ್ಯಾಗ ಕೈ ಹಾಕ್ತಾನ ನಾನು ನೋಡ್ತಾನಂತ ಕುಮ್ಯ. ಏನ್ ತಲೆ ಕೆಡ್ಸ್ಕೊಡ ಹೋಲಿಕಿ. ಅಲ್ಲಡ ಪೊಲೀಸ್ ಸ್ಟೇಷನ್ ಮೆಟ್ಲ ಹತ್ತಾಕು ಬೇಕಲ್ಲ ದಮ್, ಆ ದಮ್ ಐತಂತ ತಿಳ್ಕೊಂಡೇನ ಅವ್ರಿಬ್ರಿಗೂ ಸತ್ರು ಇಲ್ಲ. ಬರ್ತಾರ ತಗೋ, ಏನ ಏನ ಚಿಗವ್ಗ ಮಗಗ ಇಬ್ರಿಗೂ ಕೂಡ ಬರ್ತಾರ. ಏನ ಮಾವನ ಮನೆಯವ್ರು ಬಂದು ಹಾಕೊಂಡು ಹೋಗ್ತಾರಲ್ಲ ನಿನ್ನ ಗಾಡ್ಯಾಗ, ಚಣ್ಣ ಗಟ್ಟಿ ಮಾಡ್ಕೊಂಡು ನಾಳೆಲಿಂದ ಗೊತ್ತಾಕತ್ ನಿನಗ ಅಂದ್ರ. ಕುಮ್ಮು ನೀ ಬಾ, ತಲೆ ಕೆಡ್ಸ್ಕೊಬೇಡಪ್ಪ ನನ್ನ ಮಗನ. ಏನ ನಾಳೆಗೆ ಬರ್ಲಿ, ಯಾರು ಬರ್ತಾರ ಬರ್ಲಿ, ನೀನು ಮಾಡಕ್ ಕೊಡ. ಎಲ್ಲದಕ್ಕೂ ನನ್ನ ಕಡೆ ಬಳ್ ಮಾಡಿ ಮಾಡಿ ತೋರ್ಸು, ಎಲ್ಲದಕ್ಕೂ ನನ್ನ ಕಡೆ ಬಳ್ ಮಾಡಿ ಮಾಡಿ ತೋರ್ಸು.
ನೋಡು ಅಂತ ತಡಿ ಏನ ಹಾಲು ಬಾನ ಉಂಡ ಹಾಸಯ್ಯ ಅಂತಂದ್ರ ಹಾರೂರ್ ಕಂಡು ನಾನು ನೀರ್ ತಪ್ಪನಂತಂದು ಈಕಿನ ಬೆನ್ನತ್ ಹೊಂಟಿಲ್ಲ ನೀನು. ನಿನಗೆ ಇವತ್ತು ಗೊತ್ತಾಗೋದಿಲ್ಲ ಮಜಾ ಏನ. ಬರ್ತಾರ್ಲಿ ಈಗ ಅವ್ರು ಪೊಲೀಸರು ಕರ್ಕೊಂಡು, ಪೊಲೀಸರು ಬಂದು ಕುಂಡಿ ಮ್ಯಾಗ ಒದ್ಯಾಕತ್ತಂದ್ರ ಗೊತ್ತಾಕತ್ ನಿನಗೆ. ಏನ್ ಹೇಳಿಲ್ಲ ಅನ್ನು ಅಂತಿರ್ತಿ. ಬೇಕಾರ ಹೋಗಿ ನಿನ್ ಹೆಂಡತಿ ಕೈ ಕಾಲು ಬಿದ್ದು ಹೆಂಗಾರ ಮಾಡಿ ಗೂಡ್ ಸೇರ್ಕೋ, ಇಲ್ಲಿಲ್ಲ ಅಂದ್ರ ನೋಡಿ ಬ್ಯಾರೇನ ಆಕತ್ ಮಜಾ.
ಅವನ ಅವನ ಈ ಹೆಣ್ಮಗಳು ನೋಡಿದ್ರೆ ಹಿಂಗೆ ಕಂಗಾಲ್ ಮಾಡಿದ್ಲ ಲೋಪ. ಏನು ಮಾಡ್ಲಿ ಈಗ ನಾನು? ನನಗೇನಾಗಬೇಕಾಗಿತ್ತು? ಹೆಂಗೂ ಹೇಳ್ಯಾಳ ಚಿಗವ್ವ. ಪೊಲೀಸರು ಬಂದ್ರಂತ ಚಿಗವನ ಕಡೆ ಬಳ್ ಮಾಡಿ ತೋರಿಸ್ತಾನೆ ಅಷ್ಟ.